ಚಿನ್ನಿ,
ಎರಡೂವರೆ.
ಎರಡೂವರೆಯಲ್ಲಿ ರೆಡಿ ಆಗಿಬಿಟ್ಟು ಕೂತಿದ್ಯಲ್ಲ, ಎಲ್ಲಿಗೆ ಹೊರಟೆ?
ಹಾಂ.
ಎಲ್ಲಿಗೆ ಹೊರಟೆ?
ಏನು ಮಾಡೋದು, ಡ್ಯೂಟಿ ಮಾಡೋಕ್ಕೆ ಹೋಗ್ಬೇಕಲ್ಲ.
ಬ್ಯಾಗ್ ಬೇರೆ ಪ್ಯಾಕ್ ಮಾಡ್ಕೊಂಡಿದ್ಯಾ?
ಒಂದು
ಅದು ಬೇಡ, ಇದು ಒಂದು ಪ್ಯಾ ಫುಲ್ ಪ್ಯಾಕ್ ಮಾಡ್ಕೊಂಡಿದ್ಯಾ?
ಹ್ಞೂ.
ಹ್ಞೂ.
ಹ್ಞೂ, ಏನು ಮಾಡೋಣ, ದುಡಿಬೇಕಲ್ಲ.
ಹ್ಞೂ.
ನೂರೈವತ್ತು ಇನ್ನೂರು ರೂಪಾಯಿ ಮಕ ನೋಡೋಂಗಿಲ್ಲ.
ಹ್ಞೂ.
ಬುಕ್ಕಿನಿ ಆಟೋ ಏನು ಆಟೋ, ಕ್ಯಾಬ್ಗಿಂತ ಆಟೋನೇ ಜಾಸ್ತಿ ಐತೆ ನೋಡು, ಟೂ ಸೆವೆಂಟಿ ಸೆವೆನ್ ಅಂತೆ. ಹಾಂ.
ಹ್ಞೂ.
ಏನದು ಇದು ಬುಕ್ಕಿನಿ. ಹೇಯ್, ಮಿನಿ ನೋಡು, ಒನ್ ಫಿಫ್ಟಿ ಫೈವ್.
ಹ್ಞೂ.
ಆಟೋ the car.
ಹ್ಞೂ.
ನನ್ನೇ ಮಾಡ್ಕೊಬೇಕಷ್ಟೇ.
ನಿಧಾನ ನಿಧಾನ ನಿಧಾನ.
ರಾಘವೇಂದ್ರ ಸ್ವಾಮಿ ಕಾಪಾಡಪ್ಪ. ವಾಚ್ ಹೇಳ್ತೀನಿ.
ವಾಚ್ ಎಲ್ಲೋ ಅಲ್ಲೇ ಇಲ್ವಾ?
ಇಲ್ಲಿದೆ, ಇಲ್ಲಿದೆ, ಇಲ್ಲಿದೆ.
ಶೂ ಕೊಡ್ಲಾ?
ಹ್ಞೂ, ಬೇಡ ಬೇಡ ಬೇಡ. ಸ್ಲಿಪ್ಪರ್ ಹೋಗ್ತೀನಿ.
ಹ್ಞೂ.
ಸ್ಲಿಪ್ಪರ್. ನಿನ್ನ ಗಾಡಿ ಚೆನ್ನಾಗಿ.
ಶೂ ಹಾಕಮ್ಮ.
ಏ ಬೇಡ, ಅದು ಮಾತಾಡ್ಕೊಂತಾನೆ ಬರೋದು.
ಗೇಟ್ ಬೀಗ ಹಾಕೈತೆ.
ಎತ್ಕೊಂಬ, ಎತ್ಕೊಂಬ, ಎತ್ಕೊಂಬ. ಅದನ್ನೇ ಹೇಳೋದು Madan ಅಂತ.
ನೋಡಿ ಗೈಸ್, ನನ್ನ ಗಂಡ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನನ್ನ ಗಂಡನ ಮೇಲೆ. ಹೋದ ಕೆಲಸ ಸಕ್ಸಸ್ಫುಲ್ಲಿ ಆಗಿದೆ. ಇನ್ನೂ ಎರಡು ವರ್ಷ ಕಷ್ಟ ಬಿದ್ದರೆ ಸಕ್ಸಸ್ಫುಲ್ ಆಗುತ್ತೆ ಪೂರ್ತಿಯಾಗಿ, ಅಲ್ವಾ ಚಿನ್ನಿ?
ಗೊತ್ತು ಕಣ.
ನೋಡಿ ಗೈಸ್, ನಾನು ನನ್ನ ಗಂಡ ಹೋಗ್ತಾನೆ ಅಂತ ಫೀಲಿಂಗಲ್ಲಿದ್ದೀನಿ.
ಅಯ್ಯೋ ಅಯ್ಯೋ ಅಯ್ಯೋ.
ನನ್ನ ಗಂಡಂಗೆ ನಾನು ಬಿಟ್ಟು ಹೋಗಕ್ಕೆ ಏನು ಖುಷಿ ನೋಡಿ.
ಇವನು ಯಾರ ಕ್ಯಾನ್ಸಲ್ ಮಾಡ್ಬಿಟ್ಟ.
ಟೈಮ್ ಬಂದು ಎರಡೂವರೆ.
ಕ್ಯಾನ್ಸಲ್ ಮಾಡ್ಬಿಟ್ಟ. ಹೆಂಗ್ ಸಾಯ್ತಿದ್ವಿ ಗೊತ್ತಾ?
ಹ್ಞೂ
ನನ್ನ ಮಕ್ಳಿಗೆ ಅದೇನೋ ದೊಡ್ಡ ಹೆಚ್ಚಾಗಿ ಕೂತಿರ್ತಾರೆ ಎಲ್ಲರೂ ಹಂಗೇನಕ್ಕಾಗಲ್ಲ, ಬಟ್ ರೇಟ್ ಹಂಗೆ ಇರುತ್ತಲ್ಲ ಅವ್ರಿಗೂ. ಏನು ನೂರೈವತ್ತೈದು ರೂಪಾಯಿ ಆಟೋ ಬುಕ್ ಮಾಡಿದ್ರೆ ಇನ್ನೂರ ಎಪ್ಪತ್ತು.
ಹ್ಞೂ
ಅಪ್ಪ ಅವ್ರಿಗೆ ಎಷ್ಟು ಲಾಸ್ ಹೇಳು?
ಹ್ಞೂ
ನೂರಿಪ್ಪತ್ತು ರೂಪಾಯಿ. ಏನು ಆಟೋ ಅವ್ರು ರಜೆ ಕೊಟ್ಬಿಟ್ರೆ ದೇವರಣ್ಣ ನನ್ನ ಪಾಲಿಗೆ ದೊಡ್ಡ ದೇವರಾಗೋಯ್ತಾರೆ.
ಹ್ಞೂ ಏಕೆ?
ಹಾಂ, ರೂಮ್ ಮಾಡ್ಕೊಳಕ್ಕೆ ವ್ಯವಸ್ಥೆ ಇಲ್ವಲ್ಲ ಪಾಪ ಅಲ್ಲಿ, ಏನು ಮಾಡೇ ಇಲ್ಲ ಅಲ್ಲಿ. ರೂಮ್
ನೋಡಿ ನನ್ನ ಗಂಡನ ಅವತಾರ.
ಅದೇನೋ ಸ್ಟ್ರೈಟಾಗಿ ಕೂತ್ಕೊಳಕ್ಕೆ ನನ್ನ ಬಸ್ಸಲ್ಲಿ ಸ್ಟ್ರೈಟಾಗಿ ಕೂತ್ಕೊಳಕ್ಕೆ ಬರೋಲ್ಲ.
ಹ್ಞೂ ಹ್ಞೂ
ಅಲ್ಲೋಗಿ ಅದಳ ನಾನು ಆ ಬಸ್ಸಲ್ಲಿ ಗೊರಕೆ ಹೊಡಿತೀನ ಇಲ್ವಾ ಅಂತ ಅಂದ್ಬಿಟ್ಟು ಯಾರು ಪಕ್ಕದಲ್ಲಿರೋರು ವೀಡಿಯೋ ಮಾಡ್ಬಿಟ್ಟು ಅಲ್ಲಿ ತೋರಿಸಿದ್ದೀನಿ.
ಬಾಯಿ ಬಿಟ್ಕೊಂಡು ಹೊಡಿತಿರ್ತೀಯ ಗೊರಕೆ ಮನೆಯಲ್ಲಿ, ಬಸ್ಸಲ್ಲಿ ಹೊಡಿದಂಗೆ ಇರ್ತೀಯ.
ಇಲ್ಲ.
ನಿಂಗೆ ನಿದ್ದೆ ಬಂದ್ಬಿಟ್ರೆ ಮನೆ ಯಾವುದು, ರೋಡ್ ಯಾವುದು, ಕಾಡು ಯಾವುದು, ಮೇಡ್ ಯಾವುದು ಅಂತ ಒಂದು ಗೊತ್ತಾಗಲ್ಲ.
ಹ್ಮ್, ಹೌದು ಕಣಮ್ಮ.
ಹ್ಞೂ
ಹ್ಞೂ, ಕರೆಕ್ಟ್. ಇನ್ನು ಹೇಳು.
ನಿಜ ನಿಜ ನಿಜ.
ಏಯ್,
ನೀನು ನಿದ್ದೆ ಪರ್ಫೆಕ್ಟಾಗಿ ನಿದ್ದೆ ಮಾಡಿದ್ರೆ ಹೆಂಗೆ ಮಾಡ್ತಿರ್ತೀಯ ಗೊತ್ತಾ? ಬಾಯಿ ಬಿಟ್ಕೊಂಡು ಅಂತ ಗೊರಕೆ ಹೊಡ್ಕೊಂಡು. ಫ್ಯಾನ್ ಹಾಕಿಲ್ಲ ಅಂದರು ಫ್ರೆಂಡ್ಸ್, ಇವನು ಫುಲ್ಲು ಬೆವತಿ ನೀರಾಗಿ ಹರ್ದೋಗಿರ್ತಾರೆ, ಆದರೂ ಫ್ಯಾನ್ ಹಾಕ್ಕೊಳ್ಳಲ್ಲ. ಆ ಮಟ್ಟಕ್ಕೆ ನಿದ್ದೆ ಮಾಡ್ತಿರ್ತಾನೆ ಸ್ವಾಮಿ ನಮ್ಮಪ್ಪ.
ಹಾಂ, ಬಂದ. ಅಲ್ಲಿ ಬಂದಿಲ್ವಾ ಅಲ್ಲಿ ನೋಡು.
ಹ್ಯಾಪಿ ಜರ್ನಿ, ಹುಷಾರಾಗಿ ಹೋಗು, ಹುಷಾರಾಗಿ ಬಾ.
ಹ್ಞೂ, ಓಕೆಮ್ಮ, ಹುಷಾರು.
ಏ ಕೀ.
ಹ್ಞೂ, ಹುಷಾರು ಮನೆ ಒಬ್ಬಳೇ ಇರೋ.
ಹ್ಞೂ
ಇಲ್ಲ, ಎಲ್ಲಿ ಚಿಕ್ಕಪೇಟೆಲ್ಲ?
ಅಲ್ಲಿ ಮಾರ್ಬೇಕು. ಹೌದಾ?
ಚಿಕ್ಕಪೇಟೆ ಅಂದ್ರೆ ಭಯ ಆಗತ್ತೆ ಸರ್.
ಯಾಕೆ?
ಎಲ್ಲಿ ಕರ್ಕೊಂಡಿದ್ದಾರೆ ಅಂದ್ಬಿಟ್ಟು ಸಣ್ಣ ಬಲ್ಲಿ ಬದಿ ಇಲ್ಲ ಎಲ್ಲಾರು.
ಬಾಯ್ ಹುಷಾರು.
ಆಯ್ತು, ಹುಷಾರಮ್ಮ. ಅಲ್ಲಿಂದ ಬೇರೆ ಗಾಡಿ ಎತ್ಕೊಂಡು ಅಲ್ಲಿಂದ ಹೋಗ್ಬೇಕು.
ನೋಡಿ ಗೈಸ್, ಕೆಲಸ ಅಂದರೆ ಎಷ್ಟು ಕಷ್ಟ ಇರುತ್ತೆ ಗಂಡು ಮಕ್ಕಳಿಗೆ. ಮನೆ, ಹೆಂಡ್ತಿ ಜವಾಬ್ದಾರಿ ಎಷ್ಟಿರುತ್ತೆ. ನಾವು ನೋಡಿ ಆರಾಮಾಗಿರ್ತೀವಿ ಮನೇಲಿ, ಅವ್ರು ಇವಾಗ ಹೋಗಿ ಬೆಳಗ್ಗೆ ಅಲ್ಲಿ ಡ್ಯೂಟಿಗೆ ಜಾಯ್ನ್ ಆಗಿ ಎಷ್ಟು ಕಷ್ಟಪಡ್ತಾರೆ. ಹಾಂ, ಎಲ್ಲರೂ ಸಪೋರ್ಟ್ ಮಾಡಿ ಹಸ್ಬೆಂಡ್ಗೆ. ಅವರು ಹ್ಯಾಪಿಯಾಗಿ ಖುಷಿಯಾಗಿದ್ದರೆ ನಾವು ಖುಷಿಯಾಗಿರ್ತೀವಿ ಅಷ್ಟೆ.
Bye, good night. Time ಬಂದಾಗಲೇ ಎರಡು ಮುಕ್ಕಾಲಾಯಿತು. ನನ್ನ ಹಸ್ಬೆಂಡ್ ಹೊರಟ್ರು ಕೆಲಸದ ಮೇಲೆ. ಯಾವ ಕೆಲಸ ಏನು ಕೆಲಸ ಅಂತ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ಅವರೆಷ್ಟು ದಿನ ಸ್ಟ್ರಗಲ್ ನಾನು ನೋಡಿದ್ದೀನಿ, ಅವಮಾನಗಳನ್ನ ನೋಡಿದ್ದೀನಿ. ಎಲ್ಲದಕ್ಕೂ ಭಗವಂತ ಇವತ್ತು ಉತ್ತರ ಕೊಟ್ಟಿದ್ದಾನೆ, ಕೊಡ್ತಾನೆ ಇರ್ತಾನೆ ಒಳ್ಳೆಯವ್ರಿಗೆ. ಏಕೆಂದರೆ ಒಳ್ಳೆಯವ್ರಿಗೆ ಕಷ್ಟ ಬರೋದು. ನಾನು ನಿಮ್ಗೆ ಹೇಳೋದಿಷ್ಟೇ, ಯಾರೇ ಸಂಬಂಧಗಳಾಗಲಿ, ಎಂಥ ಫ್ರೆಂಡ್ಶಿಪ್ ಆಗಲಿ, ಸಂಬಂಧಗಳಾಗಲಿ, ಆದರೆ ಸಪೋರ್ಟ್ ಮಾಡಿ. ಹಿಂದೆ ಒಂದು ಮುಂದೆ ಒಂದು ಮಾತಾಡೋಕ್ಕೆ ಹೋಗಬೇಡಿ. ಆದರೆ ಸಪೋರ್ಟ್ ಮಾಡಿಲ್ಲ ಸೈಡಲ್ಲಿ ಇದ್ಬಿಡಿ. ಯಾಕೆಂದರೆ ಭಗವಂತ ಮೇಲೊಬ್ಬ ನೋಡ್ತಾ ಇರ್ತಾನೆ, ಅವ್ನು ಯಾರನ್ನೂ ಸುಮ್ಮನೆ ಬಿಡಲ್ಲ. ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ. ಆರಾಮಾಗಿ ಹೋಗಿ ಖುಷಿಯಾಗಿ ಹೋಗಿ ಖುಷಿಯಾಗಿ ಬರಲಿ ನನ್ನ ಹಸ್ಬೆಂಡು. ದೇವ್ರು ಒಳ್ಳೇದು ಮಾಡಲಿ ಅವರಿಗೆ. ನಾವು ಯಾವಾಗಲೂ ಸಪೋರ್ಟಾಗಿರಬೇಕು ಹಸ್ಬೆಂಡ್ಗೆ. ಹಸ್ಬೆಂಡು ಅಷ್ಟೇ ವೈಫ್ಗೆ ಸಪೋರ್ಟಾಗಿರಬೇಕು. ನನ್ನ ಹಸ್ಬೆಂಡ್ ನಾನು ಎಲ್ಲದಕ್ಕೂ ಸಪೋರ್ಟಾಗಿರ್ತಾರೆ. ನಾನು ಏನು ಮಾಡಬೇಕು ಅಂದರೂ ಸಪೋರ್ಟಾಗಿರ್ತಾರೆ. ನನಗೆಲ್ಲದಕ್ಕೂ ಸಪೋರ್ಟ್ ನನ್ನ ಹಸ್ಬೆಂಡೇ, ಬೇರೆ ಯಾರೂ ಇಲ್ಲ. ನನಗೆ ಅವರು, ಅವ್ರಿಗೆ ನಾನು ಅಷ್ಟೇ. ಬಂದೆ ರೂಮ್ಗೆ, ಈಗ ನಾನು ಮಲ್ಕೊತೀನಿ. ಹಸ್ಬೆಂಡ್ಗೆ ನನ್ನ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಇಲ್ಲ, ಆದರೆ ಕೆಲಸ ಹೋಗಲೇಬೇಕಲ್ವ. ಇರೋದೊಂದು ಲೈಫು ಚೆನ್ನಾಗಿ ಲೀಡ್ ಮಾಡಬೇಕು, ಮುಂದೆ ನಮಗೆ ಒಳ್ಳೆಯದು. ಸೊ ಅದಕ್ಕೋಸ್ಕರ ಕಳಿಸ್ಕೊಟ್ಟೆ. ನನಗೆ ತುಂಬ ಬೇಜಾರಾಗ್ತಾಯಿದೆ, ಯಾಕೆಂದರೆ ಜಾಸ್ತಿ ದಿನ ಬಿಟ್ಟಿರೋದು ತುಂಬ ಕಷ್ಟ, ಒಳ್ಳೆ ಬೇಜಾರಾಗುತ್ತೆ ಇನ್ನು. So okay guys, good night. Jai D boss. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭರಾತ್ರಿ. ನನ್ನ ಹಸ್ಬೆಂಡ್ಗೂ ಒಳ್ಳೆಯದಾಗಲಿ, ಆರಾಮಾಗಿ ಹೋಗಿ ತಲುಪಲಿ.